ಏಪ್ರಿಲ್ ಹದಿನಾಲ್ಕರಂದು ಅಂಬೇಡ್ಕರ್ ಹುಟ್ಟುಹಬ್ಬ ಮನೆ ಮನದ ಹಬ್ಬವಾಗಿ ಆಚರಿಸಲು ತುಂಬಲ ರಾಮಣ್ಣ ಮನವಿ. ಅಂಬೇಡ್ಕರ್, ವಾಲ್ಮೀಕಿ, ಬಾಪೂಜಿ ಭವನಗಳನ್ನ ಆಯಾ ಸಮುದಾಯ ಆಸ್ತಿಯನ್ನಾಗಿಸಲು ಆಗ್ರಹ. ಏಪ್ರಿಲ್ ಹದಿನಾಲ್ಕರಂದು ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹುಟ್ಟುಹಬ್ಬ ಮನೆ ಮನದ ಹಬ್ಬವಾಗಿ ಸಮುದಾಯದ ಪ್ರತಿಯೊಬ್ಬರು ಆಚರಿಸಿ ನಾಡಿಗೆ ಸೌಹಾರ್ದಯುತ ಸಂದೇಶವನ್ನು ಸಾರಬೇಕು ಎಂದು ಅಂಬೇಡ್ಕರ್ ವಿವಿಧೋದ್ದೇಶ ಸೇವಾ ಸಂಸ್ಥೆ ತುಂಬಲ ರಾಮಣ್ಣ ಮನವಿ ಮಾಡಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು,
ಸಂಸ್ಥೆಗಳು ಇರ್ತಾವಲ್ಲ ಸರ್, ಆ, ಸಮುದಾಯಗಳು ಸಂಸ್ಥೆಗಳನ್ನು ಮಾಡಿರ್ಬೋದು, ಇವು ಇರ್ತಾವಲ್ಲ ಸರ್. ಇಲ್ಲಿ ಏನಾಗಿದೆ ಅಂತಂದ್ರೆ, ಈ ಬಲಾಢ್ಯ ಅಥವಾ ಒಂದು ಬಲಿತ ಸಮಾಜದ ಅವರು ಕೂಡ ಅಂತ ಅವರು ಸಂಸ್ಥೆಗಳು ಒಟ್ಟಾರೆ ಎಲ್ಲ ಕಮ್ಯುನಿಟಿಗಳಲ್ಲೂ ಸಂಸ್ಥೆಗಳು ಅಥವಾ ಒಂದು ಆ, ಈ ರೀತಿ ಸರ್ಕಾರದಿಂದ ಸೌಲಭ್ಯಗಳನ್ನು ಪಡ್ಕೊಳ್ಳಿಕ್ಕೆ ಆ, ಮಾಡ್ಕೊಂಡಿರ್ತಾರಲ್ಲ ಸರ್.
ಸಂಘ ಸಂಸ್ಥೆಗಳು ರಿಜಿಸ್ಟರ್ಡ್ ರಿಜಿಸ್ಟರ್ಡ್ ಸಂಘ ಸಂಸ್ಥೆ.
ಇಲ್ಲಿ ಏನಾಗಿದೆ ಅಂದ್ರೆ, ಎಸ್ ಸಿ ಎಸ್ ಟಿಗಳಿಗೆ ಒಂದಷ್ಟು ಒ ಬಿ ಸಿಗಳಿದ್ದಾರೆ. ಒ ಬಿ ಸಿಗಳಲ್ಲೂ ತುಂಬಾ ನಿಕೃಷ್ಟವಾದ ಸಮುದಾಯಗಳಿದಾವಲ್ಲ, ಇವ್ರುಗಳು ಇವ್ರುಗಳಿಗೆ ಕೊಡ್ತಕ್ಕಂಥ ಆಸ್ತಿಗಳಿಗೆ ಅವರೇನು ಸಮುದಾಯ ಭವನಗಳಿರ್ಬೋದು ಮತ್ತು ಇತರೆ ಶೈಕ್ಷಣಿಕವಾಗಿ ಇನ್ ಬೇರೆ ಬೇರೆ ಕೊಡ್ತಾರಲ್ಲ ಸರ್, ಇದಕ್ಕೆ ಒಂದು ಕಮಿಟಿ, ಸರ್ಕಾರ ಒಂದು ಕಮಿಟಿ ಮಾಡಿ ಅವ್ರ ಕಂಟ್ರೋಲ್ ತಗೊಳ್ತಾರೆ.
ಭಗೀರಥ ಭವನ.
ಇನ್ನು ಬಲಿತ ಸಮುದಾಯಗಳಿದಾವಲ್ಲ, ಇವ್ರಿಗೆ ಕೊಟ್ಟದನ್ನ ಆ ಸಮುದಾಯಕ್ಕೆ ಬಿಡ್ತಾರೆ. ಈ ತಾರತಮ್ಯ ಇದೆ ಇಲ್ಲಿ. ನಮ್ಮ ರಾಜ್ಯಾಧ್ಯಕ್ಷರು ಎರಡನೇ ಪಾಯಿಂಟ್ ಅಲ್ಲಿ ಹೇಳಿದ್ರಲ್ಲ, ಅಥವಾ ಅವ್ರ ಕೇಳಿದ್ವಿ, ಅದಕ್ಕೆ ನಮಗೆ ಇದನ್ನ ಕ್ಲಿಯರ್ ಒಂಚೂರು ಕ್ಲಿಯರ್ ಮಾಡೋಣ ಅಂತ ಅನಿಸ್ತದೆ. ಒಂದು ವರ್ಗದ ಒಂದಷ್ಟು ವರ್ಗದ ಜನಗಳಿಗೆ, ಆಳುವ ವರ್ಗ ಅಂತ ಹೇಳ್ತೀವಿ ಸರ್, ಅವ್ರುಗಳಿಗೆ ಅವ್ರಿಗೆ ಏನ್ ಕೊಡ್ತಾರೆ ಸರ್ಕಾರ? ಈಗ ಟ್ಯಾಕ್ಸ್ ಎಲ್ಲ ಕಟ್ತಾರೆ ಸರ್. ಪ್ರತಿಯೊಬ್ಬ ಆ, ಸಮಾಜದ ಕಟ್ಟ ಕಡೆ ವ್ಯಕ್ತಿಯಿಂದ ಹಿಡಿದು ಒಬ್ಬ ದೊಡ್ಡ ಆ, ಶ್ರೀಮಂತರು ಸಹ ಟ್ಯಾಕ್ಸ್ ಅನ್ನು ಕಟ್ಕೊಂಡು ಹೋಗ್ತಾ ಇರ್ತಾರೆ. ಅದು ಎಲ್ರಿಗೂ ಸಮಾನವಾಗಿ ಸಮಾನವಾಗಿ ಹಂಚಿಕೆ ಆಗ್ಬೇಕು ಅನ್ನೋದು ನಮ್ಮ ಸಂವಿಧಾನದ ಉದ್ದೇಶ ಇರ್ತದೆ. ಇಲ್ಲಿ ಏನಾಗಿದೆ ಅಂದ್ರೆ, ಎಸ್ ಸಿ ಎಸ್ ಟಿ ಮತ್ತೆ ಹಿಂದುಳಿದ ಜಾತಿಗಳಲ್ಲೂ ಒಂದಷ್ಟು ಜ- ಆ, ಸಮ ಸಮುದಾಯಗಳಿಗೆ ಕೊಡ್ತಕ್ಕಂಥದ್ದಕ್ಕೆ ಆ ಇಲಾಖೆಯ ಕಂಟ್ರೋಲ್ ತಗೊಳ್ತಾರೆ. ಈ ಸಮಾಜ ಕಲ್ಯಾಣ ಇಲಾಖೆ ಎಸ್ ಸಿಗಳು ಮತ್ತು ಎಸ್ ಟಿಗಳು ಬರ್ತಕ್ಕಂಥ ಆ ಜಾತಿಗಳ ಒಳಗಡೆ ಬರ್ತಕ್ಕಂಥ ಈ ನಮ್ಮ ಲಲಿತರು ಇನ್ನು ಬೇರೆ ಬೇರೆ ಇರ್ತಾವಲ್ಲ ಸರ್, ಇವು ಕೂಡ ಆಸ್ತಿಗಳಿಗೆ. ಈಗ ಸಮುದಾಯ ಭವನ ಉದಾಹರಣೆಗೆ ತಗೊಳ್ಳೋದಾದ್ರೆ, ಅವ್ರು ಕೊಟ್ಬಿಡುತ್ತೆ, ಕೊಟ್ಬಿಟ್ಟು ಅಲ್ಲಿ ಒಂದು ಕಮಿಟಿ ಮಾಡಿ ಅವ್ರು ಕಂಟ್ರೋಲ್ ತಗೊಳ್ತಾರೆ. ಆ, ಇವ್ರಿಗೆ ಬಳಕೆ ಮಾಡ್ಕೊಳ್ಳಿಕ್ಕೆ ನಾವೇನಾದ್ರೂ ನಮ್ಮ ಸಮಾಜದ್ದು ಬಾಬಾ ಸಾಹೇಬ್ರದ್ದು ಜಗಜೀವನ್ ರಾಮ್ ಭವನ್ಗೆ ಮತ್ತು ವಾಲ್ಮೀಕಿ ಭವನ ಹೋದಾಗ ಅದಕ್ಕೆ ಒಂದು ನಿಗದಿತವಾದಂಥ ಒಂದು ದರನ ಮಾಡಿ ಸರ್ ನಮಗೆ ಕೊಡ್ತಾರೆ ಸರ್. ಇನ್ನು ಬೇರೆ ಆಳುವ ಸಮುದಾಯಗಳು ಇರ್ತಾರಲ್ಲ ಸರ್, ಅವ್ರುಗಳಿಗೆ ಜಮೀನಿಲ್ಲ, ಅವರಿಗೆ ಭೂಮಿಗೆ ಹಂಚಿಕೆ ಮಾಡಿರ್ತಾರೆ, ಮತ್ತೆ ಬಹಳಷ್ಟು ಅನುದಾನಗಳನ್ನು ಕೊಡ್ತಾರೆ. ಅದಕ್ಕೆ ಯಾವುದೇ ಕಮಿಟಿಯನ್ನ ಸರ್ಕಾರದಿಂದ ಮಾಡಿರಲ್ಲ, ಅವ್ರಿಗೆ ಎಲ್ಲ ಬಿಡ್ತಾರೆ. ಅದನ್ನು ಹಂಗೆ ಇದನ್ನ ಮುಕ್ತವಾಗಿ ಆ- ಆಯಾ ಕಮ್ಯುನಿಟಿಗೆ ಬಿಟ್ಕೊಡ್ಬೇಕು ಅನ್ನೋದು ಆ, ನಮ್ಮ ಎರಡನೇ ಅಂಶದ ಉದ್ದೇಶ ಆಗಿರುತ್ತೆ ಸರ್. ಇಲ್ಲಿ ತಾರತಮ್ಯನ ಸರ್ಕಾರ ಮಾಡಿದೆ ಸರ್. ಅದನ್ನ ಸರ್ಕಾರ
ಈಗ suppose S C S T ಬ ಅಂದರೆ ಅಂಬೇಡ್ಕರ್ ಭವನ, ವಾಲ್ಮೀಕಿ ಭವನ ಬಿಟ್ಟರೆ ಬೇರೆ ಸಮುದಾಯದ ಭವನಗಳು ಅವರವರ ಹೆಸರಿಗೆ ಇರ್ತಾವ?
ಆ,
ಬಸವ ಭವನ ಉದಾಹರಣೆಗೆ.
ಆ, ಆ, ಬೇರೆ ಸಮುದಾಯಕ್ಕೆ
ಒಂದು ಉದಾಹರಣೆ ಬಸವ ಭವನ.
ಈ ಸಂದರ್ಭದಲ್ಲಿ ಪ್ರಗತಿಪರ ಒಕ್ಕೂಟದ ಅಧ್ಯಕ್ಷ ಸಿಎಂ ಕೃಷ್ಣಮೂರ್ತಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕಮಲ್ ನಾಗರಾಜು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಬೌದ್ಧ ಮಹಾಸಭಾದ ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷ ಗೋವಿಂದರಾಜು ಮಾಡ್ರಹಳ್ಳಿ, ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಉಸ್ತುವಾರಿ ಪ್ರಕಾಶ್ ಅಮಚವಾಡಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homma Nanjunda Nayak, N K S T V four news, Chamarajanagar.
ಮನೆ ಮನೆ ಹಬ್ಬ ಅಂತ ಮಾಡ್ತಾ ಇದ್ದಾರೆ. ಅದನ್ನ ಆ ಬೀದಿನಲ್ಲಿ ಇರ್ತಕ್ಕಂಥ ಅಥವಾ ಆ ಊರಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ಸಂಘದವ್ರು ಮಾಡ್ತಾರೆ ಅಷ್ಟೇ. ಆ ಸಂಘದವ್ರು ಮೆರವಣಿಗೆ ಮಾಡ್ತಾರೆ. ಮನೆ ಮನೆಯಲ್ಲಿ ಮನೆ ತೊಳೆದ್ರು ರಂಗೋಲಿ ಇಟ್ಟು ಸ್ವೀಟ್ ಮಾಡಿ ಉಗಾದಿ ಹಬ್ಬ ಮಾಡ್ತೀವಲ್ಲ, ಆ ಥರ ಮಾಡಲ್ಲ ಯಾರು. ಅಥವಾ ಬಿರಿಯಾನಿ ಮಾಡ್ತಾರೆ, ಮಾರಿ ಹಬ್ಬ ಮಾಡ್ತಾರಲ್ಲ, ಹಂಗೆ ಮಾಡ್ತಾ ಇಲ್ಲ. ಅಂಬೇಡ್ಕರ್ ಅಂದ್ರೆ ಅಂಬೇಡ್ಕರ್ ಸಂಘದವ್ರದ್ದೇ ಅಥವಾ ಸರ್ಕಾರದವ್ರದ್ದೇ. ಸರ್ಕಾರದವ್ರು ಮಾಡಬೇಕು. ಹಳ್ಳಿಗಳಲ್ಲಿ ಪಿ ಡಿ ಒ, ಗ್ರಾಮ ಪಂಚಾಯತ್ ಅವ್ರು ಮಾಡ್ತಾರೆ. ಸಿಟಿಗಳಲ್ಲಿ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತದ ವತಿಯಿಂದ ಮಾಡ್ತಾ ಇದ್ದಾರೆ. ಅದು ಆಗಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಜನರ ಮನೆ ಮತ್ತು ಮನದ ಹಬ್ಬ ಆಗಬೇಕು ಅನ್ನೋದು ಈ ನಮ್ಮ ಆಶಯ. ಅದು ಆಗ್ತಾ ಇಲ್ಲ. ಅದು ಹಂಗೆ ಮಾಡಿ ಅಂತ, ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಕರಪತ್ರನ ಇಲ್ಲಿಂದ ಮನೆ ಮನೆಗೆ ಹಂಚ್ತಾ ಇದ್ದೀವಿ. ಅದು ಒಂದು. ಆಮೇಲೆ ಈಗ ಈ ಕ್ರಿಶ್ಚ ಕ್ರಿಶ್ಚಿಯನ್ರು ಕ್ರಿಸ್ಮಸ್ ಆಚರಣೆ ಮಾಡ್ತಾರಲ್ಲ, ಡಿಸೆಂಬರ್ ಇಪ್ಪತ್ತೊಂಬತ್ತು, ಅದೇನದು? ಸಾರಿ, ಡಿಸೆಂಬರ್ ಇಪ್ಪತ್ತೈದು, ಅದೇನದು? ಕ್ರಿಸ್ತ ಹುಟ್ಟಿದ ದಿನ. ಕ್ರಿಸ್ತ ಹುಟ್ಟಿದ ದಿನನ ಇಡೀ ಪ್ರಪಂಚದಲ್ಲಿರೋ ಕ್ರೈಸ್ತರು ಹಬ್ಬ ಮಾಡ್ತಾರೆ. ಅದೇ ಥರ ಪೈಗಂಬರ್ ಹುಟ್ಟಿದ ದಿನ ರಂಜಾನ್ ಮೊನ್ನೆ ಆಯ್ತಲ್ಲ, ಅದು ಪೈಗಂಬರ್ ಹುಟ್ಟಿದ ದಿನ, ಅದು ಅದನ್ನ ಹಬ್ಬ ಮಾಡ್ತಾರೆ ಇಡೀ. ಅದೇ ರೀತಿ ಬುದ್ಧ ಹುಟ್ಟಿದ ದಿನ ಬುದ್ಧ ಪೂರ್ಣಿಮೆ, ಮೇ ತಿಂಗಳು ಬುದ್ಧ ಪೂರ್ಣಿಮೆ, ನೆಕ್ಸ್ಟ್ ಮಂತು ಬುದ್ಧ ಪೂರ್ಣಿಮೆ ಬರುತ್ತೆ. ಆ ದಿನ ಇಡೀ ಬೌದ್ಧರು, ಪ್ರಪಂಚದಲ್ಲಿರೋ ಬೌದ್ಧರು ಹಬ್ಬ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ದಿನ ಏಪ್ರಿಲ್ ಫೋರ್ಟೀನ್ತು, ಅದನ್ನ ಹಬ್ಬ ಮಾಡ್ತಾ ಇಲ್ಲ. ಸಂಘದವ್ರಿಗೆ ಸರ್ಕಾರದವ್ರು ಬಿಟ್ಬಿಟ್ಟು ನಮ್ಮ ದಿನ ಸುಮ್ಮನೆ ಕೂತಿದ್ದಾರೆ. ಅದಾಗಬಾರ್ದು ಅನ್ನೋ ಕಾರಣಕ್ಕೆ ಅದೊಂದು ಅವೇರ್ನೆಸ್ ಪ್ರೋಗ್ರಾಮ್, ಇದು ಜನಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇರೋದು, ಹಿಂಗೆ ಮಾಡಿ ಅಂತ. ಇದು ಅದನ್ನ ಎ ವಿ ಎಸ್ ಎಸ್ ಸಂಸ್ಥೆಯಿಂದ ಕಳೆದ ಹತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಹತ್ತು ವರ್ಷದಿಂದ ಜನರಿಗೆ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಕರಪತ್ರಗಳನ್ನ ಹಂಚಿ ಮಾಡ್ತಾ ಇದ್ದಾರೆ. ಕೆಲವು ಊರುಗಳಲ್ಲಿ ಮಾಡ್ತಾ ಇದ್ದಾರೆ. ಈ ಬಾರಿ ಕೊಳ್ಳೇಗಾಲದಲ್ಲಂತೂ ಅದ್ದೂರಿಯಾಗಿ ಮಾಡಬೇಕು ಅಂತ ಎಲ್ಲ ಯಜಮಾನರುಗಳೆಲ್ಲ ಬೇಕು. ಇದನ್ನ ಸಮುದಾಯದ ಮುಖಂಡರುಗಳ ಜವಾಬ್ದಾರಿ.
ಅಲ್ಲಿ ಅಲ್ಲಿ ನಾವು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಸರ್, ನಾವು ಫೀಸ್ ಕಟ್ಟಿ ನಾವು ಅಲ್ಲಿ ಕಾರ್ಯಕ್ರಮ ಮಾಡಬೇಕು. ನಮ್ಮ ಸಮುದಾಯ ಭವನದಲ್ಲಿ ನಮ್ಮದೇ ಆಸ್ತಿನಲ್ಲಿ ನಾವು ಅಲ್ಲೋಗಿ ಫೀಸ್ ಕಟ್ಟಿ ನಾವು ಕಾರ್ಯಕ್ರಮ ಮಾಡಬೇಕು.
ಇಂಥ ಪರಿಸ್ಥಿತಿ ಇದೆ. ಅದು ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ. ಚಾಮರಾಜನಗರದ ಭವನ ನೀವು ನೋಡಿದಿರಲ್ಲ, ಅದಕ್ಕೆ ಅದನ್ನ ಸಮುದಾಯಕ್ಕೆ ನಿರ್ವಹಣೆ ಮಾಡಲು ಕೊಡಿ ಅಂತ.
ಬಂತೇಜಿಗಳು, ಪ್ರಗತಿಪರರು, ಹೋರಾಟಗಾರರು ಮತ್ತೆ ನಾಡಿನ ಎಲ್ಲ ಚಿಂತಕರು ಇದಕ್ಕೆ ಸಹಮತ ವ್ಯಕ್ತಪಡಿಸಿ ಸರಿಯಾಗಿದೆ ಇದು, ಈ ಥರ ಇಡೀ ನಾಡಿನಾದ್ಯಂತ ಆಚರಣೆ ಆಗಲಿ ಅಂತೇಳಿ ಅವರು ಒಪ್ಪಿಗೆ ನೀಡಿರೋದನ್ನ ನಾವು ನಿಮ್ಮ ಮುಂದೆ ಆ ನಿರ್ಣಯವನ್ನು ನಾವು ಹೇಳಲಿಕ್ಕೆ ಬಂದಿದ್ದೀವಿ. ಇನ್ನು ಬಹಳ ಮುಖ್ಯವಾಗಿ, ಅಗತ್ಯವಾಗಿ ಮತ್ತೆ ಬಹಳ ಮೇಜರಾಗಿ ನಿಮ್ಮ ನೀವೆಲ್ಲರೂ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಬೇಕು ಅನ್ನುವಂಥದ್ದು ನಮ್ಮ ಕಳಕಳಿಯ ಮನವಿ. ಏನಂದ್ರೆ, ಈಗ ನಿಮ್ಗಳಿಗೆಲ್ಲ ಗೊತ್ತಾಗಿರಂಗೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಅಂಬೇಡ್ಕರ್ ಭವನ, ಜಗಜೀವನ್ ರಾಮ್ ಭವನ, ವಾಲ್ಮೀಕಿ ಭವನ ಇವುಗಳನ್ನೆಲ್ಲ ಕಟ್ಕೊಡ್ತಾ ಇದ್ದಾರೆ. ಈಗ ಅದನ್ನ ನಿರ್ಮಾಣ ಮಾಡಲಿಕ್ಕೆ ಜಾಗನೂ ಸರ್ಕಾರನೇ ಕೊಡುತ್ತೆ, ಆ ಕಟ್ಟಡ ಕಟ್ಟಲಿಕ್ಕೆ ಅನುದಾನವನ್ನು ಸರ್ಕಾರ ಕೊಡುತ್ತೆ. ಆ ಕಟ್ಟಡ ಮತ್ತು ಜಾಗ ಎರಡು ಸಮಾಜ ಕಲ್ಯಾಣ ಇಲಾಖೆ ಆಸ್ತಿಗಳು. ಅದೇ ರೀತಿ ನಾವು ಕಟ್ಟಿರುವಂಥ ಟ್ಯಾಕ್ಸು, ಬೇರೆಯವ್ರು ಕಟ್ಟುವಂಥ ಟ್ಯಾಕ್ಸು, ಆ ಟ್ಯಾಕ್ಸ್ ಹಣದಿಂದ ನಾವು ಬೇರೆಯವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಬೇರೆ ಬೇರೆ ಸಮುದಾಯದವ್ರಿಗೂ ಸಹ ಜಾಗ ಕೊಡ್ತಾ ಇದ್ದಾರೆ, ಅಲ್ಲಿ ಬಿಲ್ಡಿಂಗ್ ಕಟ್ಟಕ್ಕೆ ಅನುದಾನನೂ ಕೊಡ್ತಾರೆ. ಆದರೆ ಆಸ್ತಿಗಳು ಮಾತ್ರ ಆಯಾ ಸಮುದಾಯದಾಗಿದೆ. ಈ ಅನ್ಯಾಯ, ಈ ಷಡ್ಯಂತ್ರ, ಈ ವ್ಯವಸ್ಥಿತವಾದಂಥ ಒಂದು ಅನ್ಯಾಯ ಇಲ್ಲಿಗೆ ನಿಲ್ಲಬೇಕು. ಏನ್ ಕರ್ನಾಟಕ ರಾಜ್ಯಾದ್ಯಂತ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಆಯಾ ಸಮುದಾಯದ ಹೆಸರಿನಲ್ಲಿ ಏನೆಲ್ಲ ನೀವು ಅಂಬೇಡ್ಕರ್ ಭವನ, ವಾಲ್ಮೀಕಿ ಭವನ, ಜಗಜೀವನ್ ರಾಮ್ ಭವನ ಇವುಗಳನ್ನ ಕಟ್ತಾ ಇದ್ರಿ, ಅದನ್ನ ಆಯಾ ಸಮುದಾಯದ ಜನರಿಗೆ ಅವರ ಅನ್ನ ಅದನ್ನ ಅವರ ಆಸ್ತಿಯಾಗಿ ಮಾಡಿಕೊಟ್ಟು ಅದನ್ನ ನಿರ್ವಹಣೆ ಮಾಡಲಿಕ್ಕೆ ಆ ಸಮುದಾಯದವ್ರಿಗೆ ಮತ್ತೆ ಆ ಸಮುದಾಯದ ಆಸ್ತಿಯಾಗಿ ಮಾಡಿಕೊಡ್ಬೇಕು ಅಂತ ನಾವು ನಿಮ್ಗಳೆಲ್ಲರ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ. ಒತ್ತಾಯ ಅಲ್ಲೂ ಬೆಂಗಳೂರು ಹೋಗಿ ಮಾತಾಡಿದ್ದೀವಿ. ಮತ್ತೆ ಇಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ನಾವು ಹೋರಾಟಗಾರರು, ಪ್ರಗತಿಪರರು, ಚಿಂತಕರು ಎಲ್ಲರೂ ಸೇರಿ ಇದು ಆಗಬೇಕು ಅಂತೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡೋದ್ರ ಮುಖಾಂತರ ಇದನ್ನು ಜನಾಂದೋಲನವಾಗಿ ರೂಪಿಸಲಿಕ್ಕೆ ನಾವು ನಿರ್ಣಯವನ್ನು ಕೈಗೊಂಡಿದ್ದೀವಿ. ಮೂವತ್ತೊಂದನೇ ತಾರೀಕು ಪಂಚಾಯತಿಗಳ ಸಮ್ಮುಖ ಮತ್ತು ಹೋರಾಟಗಾರರ ಸಮ್ಮುಖದಲ್ಲಿ ನಿರ್ಣಯವನ್ನು ಕಂಡಿದ್ದೀವಿ. ಇಲ್ಲಿ ಬಂದಿದ್ದ ಇಲ್ಲಿ ಕೂತಿರುವಂಥ ಎಲ್ಲರೂ ಸಹ ಆ ಒಂದು ಸಭೆಯಲ್ಲಿ ಭಾಗವಹಿಸಿದ್ದವರು. ಹಾಗಾಗಿ ಇದು ಬಹಳ ಅಗತ್ಯವಾಗಿ ಆಗಬೇಕಾಗಿರುವಂಥ ಒಂದು ಒತ್ತಾಯ ಕೆಲಸ. ಇದನ್ನು ಬಹಳ ಸೀರಿಯಸ್ ಆಗಿ ಸರ್ಕಾರ ಇದನ್ನು ಪರಿಗಣಿಸಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯಿಸ್ತೀವಿ. ಇನ್ನು ಮೂರನೇದು, ತಮ್ಗಳಿಗೆಲ್ಲ ಗೊತ್ತಾಗಿರಂಗೆ ಸರ್ಕಾರ ಎಸ್ ಸಿ ಎಸ್ ಟಿಗಳಿಗೆ S C S C S C P T S P ಅಂತ ಈ ಒಂದು ಯೋಜನೆ ಯೋಜನೆಯಲ್ಲಿ ಪ್ರತಿ ವರ್ಷ ಇಪ್ಪತ್ತೊಂದು ಪಾಯಿಂಟ್ ಒಂದು ಪರ್ಸೆಂಟ್ ಹಣವನ್ನ ಈ ಸಮುದಾಯಕ್ಕೋಸ್ಕರ ಅಂತೇಳಿ ನಿಗದಿ ಮಾಡಿ ಇದನ್ನ ಖರ್ಚು ಮಾಡ್ತಾ ಇದೆ. ಆದ್ರೆ ಒರಿಜಿನಲ್ ಆಗಿ ಈ ಏನ್ ನಿಗದಿ ಮಾಡ್ತಾ ಇರ ಮಾಡ್ತಾ ಇದ್ದಾರೆ ಅದು ಸಂಪೂರ್ಣವಾಗಿ ಎಸ್ ಸಿ ಎಸ್ ಟಿಗಳಿಗೆ ಖರ್ಚಾಗ್ತಾ ಇಲ್ಲ, ಅನ್ಯ ಉದ್ದೇಶಗಳಿಗೆ ಇದು ಬಳಕೆ ಆಗ್ತಾ ಇದೆ. Actually S C S C P T S P ಯೋಜನೆಯ ಅದರ ಮೂಲ ಆಶಯ ಮತ್ತೆ ಅದರ ಮೂಲ ಉದ್ದೇಶ ಏನಂದ್ರೆ, ಎಸ್ ಸಿ ಎಸ್ ಟಿಗಳಿಗೆ ಆಸ್ತಿ ಸೃಜನೀಕರಣಕ್ಕೆ ಅದನ್ನು ಬಳಕೆ ಮಾಡಬೇಕು. ಎಸ್ ಸಿ ಎಸ್ ಟಿಗಳ ಉನ್ನತ ವಿದ್ಯಾಭ್ಯಾಸಕ್ಕೆ ಅದು ಬಳಕೆ ಆಗಬೇಕು. ಎಸ್ ಸಿ ಎಸ್ ಟಿಗಳ ಆರೋಗ್ಯಕ್ಕೆ ಮತ್ತೆ ಅವರ ವೈಯಕ್ತಿಕ ಬೆಳವಣಿಗೆಗೆ ಇದು ಬಳಕೆ ಆಗಬೇಕು. ಕ್ಲಿಯರ್ ಆಗಿ S C S C P T S P ಯೋಜನೆಯಲ್ಲಿ ಪಾಲಿಸಿ ಮಾಡುವಾಗ ಅದನ್ನು ಕ್ಲಿಯರ್ ಆಗಿ ಆ ಉದ್ದೇಶವನ್ನು ಹೇಳಿದ್ದಾರೆ. ಆದರೆ ಇಲ್ಲಿ ಏನಾಗ್ತಾ ಇದೆ, ಸೆವೆನ್ ಡಿ ಸೆವೆನ್ ಸಿ ಆ ಒಂದು ಇದರಲ್ಲಿ ಅಲ್ಲಿ ಸೆವೆನ್ ಸಿ ನಲ್ಲಿ ಒಂದು ಪದವನ್ನ ಅಲ್ಲಿ ಇನ್ಕ್ಲೂಡ್ ಮಾಡ್ಬಿಟ್ಟಿದ್ದಾರೆ. ಏನದು? ಇತರರನ್ನೊಳಗೊಂಡಂತೆ ಎಸ್ ಸಿ ಎಸ್ ಟಿಗಳಿಗೆ ಉಪಯೋಗ ಆಗುವ ರೀತಿಯಲ್ಲಿ ಹಣವನ್ನು ಬಳಕೆ ಮಾಡಿ, ಅದೇ ಇವತ್ತಿನ ಆ, ಬೇರೆ ಬೇರೆ ಉದ್ದೇಶಗಳಲ್ಲಿ ಬಳಕೆ ಆಗ್ತಾ ಇರುವಂತ ಬೇರೆ ಬೇರೆ ಉದ್ದೇಶಗಳಲ್ಲಿ ಬಳಕೆಯಾಗಿ ಇದು ಎಸ್ ಸಿ ಎಸ್ ಟಿಗಳಿಗೆ.